ನಮಸ್ಕಾರ, ನಾನು ಕಲ್ಪನಾ ಜೋಶಿ ಅಂತ ಹೇಳಿ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧ್ಯ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ಸಿನ ಜಿಲ್ಲಾಧ್ಯಕ್ಷೆ. ಆ, ಇದೇನು ಮಹಿಳಾ ಮ- ಮಂಜುಳಾ ರಾಮಗಾನಟ್ಟಿ ಅಂತ ಹೇಳಿ ಬಸವರಾಜ್ ಅಂಬಿ ಅವರ ಕಿಡ್ನಾಪ್ ಕೇಸ್ನಲ್ಲಿ ಆ, ಶ್ರೀಮತಿ ಮಂಜುಳಾ ರಾಮಗಾನಟ್ಟಿ ಅನ್ನೋ ಮಹಿಳೆಯ ಒಂದು ಸುದ್ದಿಯನ್ನು ಹಾರಾಡ್ತಾ ಇದೆ. ಅದರಲ್ಲಿ ಒಂದು ನಾನು ಸ್ಪಷ್ಟೀಕರಣ ಕೊಡಲು ಇಷ್ಟಪಡ್ತೀನಿ. ದಯಮಾಡಿ ತಾವು ಆ, ಒಂದು ಮೀಡಿಯಾದವರು ಯಾವುದೇ ನಾನು ಯಾಕಂತಂದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು ಆ, ಬೆಳಗಾವಿ ಜಿಲ್ಲೆಯ ರಾ- ಜಿಲ್ಲಾಧ್ಯಕ್ಷೆಯಾಗಿ ನಾನು ಪದಾರ್ಪಣೆ ಮಾಡಿದ್ದೀನಿ. ಅವಾಗಲಿಂದನೂ ಇಲ್ಲಿಯವರೆಗೂ ತಾವುಗಳು ನನ್ನ ಫೋಟೋಗಳನ್ನು ಆಲಿಸಬಹುದು. ನಾವು ನಾನು ಬಂದಾಗಿನಿಂದ ಸಿಕ್ಕಾಪಟ್ಟೆ ನಮ್ಮ ಕಾರ್ಯಕ್ರಮಗಳು ಬೆಳಗಾವಿ ಜಿಲ್ಲೆಯಲ್ಲಿ ಶ್ರೀಮಾನ ಮಾನ್ಯ ಶ್ರೀ ಶ್ರೀ ಮ್, ಸತೀಶನ ಜಾರಕಿಹೊಳಿಯವರ ನೇತೃತ್ವದಲ್ಲಿ ನಾಲ್ಕಾರು ಸಲ ನಾವು ದಿಲ್ಲಿಗೆ ಹೋಗಿದ್ದೀವಿ, ಬೆಂಗಳೂರಿಗೆ ಹೋದಿವಿ, ಲೋಕಲಲ್ಲಿ ಕೂಡ ಕಾರ್ಯಕ್ರಮ ಕೊಟ್ಟಿವಿ. ಆ ಬೈ ಏರ್ ನಾವು ಮ- ಒಂದು ವಿಮಾನದ ಮುಖಾಂತರ ನಾವು ನೂರಾರು ಜನ ಮಹಿಳೆಯರನ್ನ ನಾನು ಬೆಳಗಾ ಬೆಂಗಳೂರು ಬೆಳಗಾವಿಯಿಂದ ದಿಲ್ಲಿವರೆಗೂ ಕರ್ಕೊಂಡು ಹೋದೆ ಅವರ ನೇತೃತ್ವದಲ್ಲಿ. ಸೊ ತಾವು ಎಲ್ಲ ಅದನ್ನ ಫೋಟೋಗಳನ್ನ ಆಲಿಸಬಹುದು, ಫೋಟೋಗಳನ್ನ ತೆಗೆದು ನೋಡಬಹುದು. ಆ ಮಹಿಳೆ ನಮ್ಮ ಒಂದು ಸಂಘಟನೆಯಲ್ಲಿ ಎಲ್ಲೂ ಕೂಡ ಕಾಣಿಸಿಕೊಂಡಿಲ್ಲ. ಸೊ ದಯಮಾಡಿ ಒಂದು ನಾವು ಮೀಡಿಯಾದವರಿಗೆ ಒಂದು ಒಂದು ಕ್ಷಮೆ ಕೇಳ್ತೀನಿ. ನಮ್ಮ ಪ- ನಮ್ಮ ಪಕ್ಷದ ಒಂದು ಹೆಸರನ್ನ ಡ್ಯಾಮೇಜ್ ಮಾಡಲಿಕ್ಕೆ ಪ್ರಯತ್ನ ಪಡಬೇಡಿ. ಅವಳು ನಾನು ಬಂದಾಗಿಂದ ಯಾವುದೇ ಒಂದು ನಮ್ಮ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿ ಆಗಿರಲಿಲ್ಲ, ಆಗಿಯೂ ಇಲ್ಲ. ಅವಳ ಹತ್ರ ಯಾವುದೇ ಪದಾಧಿಕಾರಿಯ ಒಂದು ಆ, ನನ್ನ ಶ- ಹಸ್ತಾಕ್ಷರದ ಒಂದು ಆರ್ಡರ್ ಕಾಪಿ ಕೂಡ ಇಲ್ಲ. ದಯಮಾಡಿ ಆ ವರ್ಡ್ ಅನ್ನ ದಯಮಾಡಿ ತೆಗಿಬೇಕಂತೇಳಿ ನಾನು ನಿಮ್ಮಲ್ಲಿ ಕ್ಷಮೆಯ ಮುಖಾಂತರ ಆ, ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ. ನಮಸ್ಕಾರ.